ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಶಿವರಾತ್ರಿ ಹಬ್ಬ ಇದ್ದಿದ್ದರಿಂದ ಮನೆ clean ಮಾಡ್ಕೊಳ್ತಾ ಇದ್ದೆ. ಮನೇಲೆಲ್ಲ ಧೂಳೆಲ್ಲ ಹೊಡೆದೆ, ಹಾಗೆಯೇ ಬಾಕ್ಸ್ಗಳೆಲ್ಲ ತೊಳೆಯೋದಿತ್ತು, ಅದನ್ನು ಎಲ್ಲ ತೊಳೆದು ಬಾಕ್ಸ್ಗಳಿಗೆ ಕಾಳನ್ನೆಲ್ಲ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೆಲವೊಂದು ಫರ್ನಿಚರ್ಸ್ಗಳೆಲ್ಲ ಇದ್ವು, ಅವನು ಕೂಡ ನಮ್ಮ ಅತ್ತೆಯವ್ರ ಮನೆಗೆ, ನಮ್ಮ ಊರೇನಿದೆ ಅಲ್ಲಿಗೆ ನನ್ನ ಹಸ್ಬೆಂಡೇ ತೊಗೊಂಡೋಗಿ ಕೊಟ್ಬಿಟ್ಟು ಬಂದಿದ್ದರು. ಆಗಲೂ ಸ್ವಲ್ಪ ಕೆಲಸಗಳನ್ನ ಪೆಂಡಿಂಗು ಉಳಿಸ್ಕೊಂಡಿದ್ದೆ, ಮಾಡೋದಕ್ಕಾಗಿರಲಿಲ್ಲ ಅಂತೇಳ್ಬಿಟ್ಟು. ಹೇಗಿದ್ರು ಶಿವರಾತ್ರಿ ಬಂತಲ್ಲ ಅಂತೇಳ್ಬಿಟ್ಟು ಮನೆ ಕ್ಲೀನ್ ಆಗುತ್ತೆ ಅಂತೇಳಿ ಎಲ್ಲದನ್ನು ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಈಗ ಬಾಕ್ಸ್ ಜೋಡಿಸ್ತಿರೋ ಅಂಥ ರ್ಯಾಕರ್ ಏನಿದೆ ಆ ಥರದ್ದೇ ಇನ್ನೊಂದಿತ್ತು ರೈಟ್ ಸೈಡ್ಗೆ, ಅದನ್ನು ನನ್ನ ಫ್ರೆಂಡ್ ಮನೆಗೆ ಕೊಟ್ಬಿಟ್ಟು ಬಂದಿದ್ದೆ. ಹಾಗಾಗಿ ನನಗೆ ಬಾಕ್ಸ್ ಜೋಡಿಸೋಕ್ಕೆ ಜಾಗನೇ ಇರಲಿಲ್ಲ. ಸಜ್ಜ ಮೇಲೆ ಒಂದ್ರ ಮೇಲೆ ಒಂದು ಜೋಡಿಸ್ಕೊಂಡು ಇಟ್ಕೊಂಡಿದ್ದೆ. ಹಾಗಾಗಿ ನನ್ನ ಹಸ್ಬೆಂಡು ಹೊಸ್ದಾಗೆ ಒಂದು ರ್ಯಾಕರ್ನ ಮಾಡಿಕೊಟ್ರು. ಅದಕ್ಕೂ ಕೂಡ ಎಲ್ಲ ಬಾಕ್ಸ್ಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಅಮ್ಮನ ಮನೇಲಿ ಮಾರಿ ಹಬ್ಬ ಇತ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ಕಡಲೆ ತುಂಬಿಟ್ಟನ್ನ ಮಾಡಿ ಕೊಟ್ಟು ಕಳಿಸಿದ್ರು. ಹಾಗೆಯೇ ಊರಿಂದ ಅವರೆಕಾಯಿ ಮತ್ತು ಹಳಸಿನ್ಕಾಯಿ ಏನಿರುತ್ತೆ ಅದನ್ನು ಪಲ್ಯ ಮಾಡ್ಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು, ಹಾಗೆಯೇ ತೊಂಡೆಕಾಯಿ ಮತ್ತು ಬದನೆಕಾಯಿ ಎಲ್ಲದನ್ನು ಕೊಟ್ಟು ಕಳಿಸಿದ್ರು. ಈ ತರಕಾರಿ ಬುಟ್ಟಿ ಏನಿದೆ ಅದಕ್ಕೆ ಈರುಳ್ಳಿನ ಹಾಕಿದ್ರೆ ಸ್ವಲ್ಪ ಸಂದಿನಲ್ಲಿ ಒಂದೊಂದು ಸಣ್ಣಕ್ಕಿರುವಂಥ ಈರುಳ್ಳಿ ಎಲ್ಲ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ಆ ಥರದ್ದೊಂದು ಪೇಪರ್ ಟೈಪ್ ಇರೋದನ್ನು ಹಾಕ್ಕೊಂಡು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಈ ಪಾತ್ರೆ ಸ್ಟ್ಯಾಂಡ್ ಏನಿದೆ ಅದನ್ನು ನಾನು 7 ವರ್ಷದ ಹಿಂದೆ 1600 ರೂಪಾಯಿನ ಕೊಟ್ಟು ತೊಗೊಂಡಿದ್ದೆ. ನಮ್ಮ ಮನೇಲಿರುವಂಥ ಸ್ಟೀಲ್ ಪಾತ್ರೆಗಳು ಮತ್ತು ಸಿಲ್ವರ್ ಪಾತ್ರೆಗಳು ಏನಿದೆ ಅದನ್ನೆಲ್ಲದನ್ನು ಅದೇ ಪಾತ್ರೆ ಸ್ಟ್ಯಾಂಡ್ಗೆ ಜೋಡಿಸ್ತೀನಿ. ಇನ್ನು ಕೆಲವೊಂದು ದೊಡ್ಡ ಪಾತ್ರೆಗಳೇನಿದೆ ಅದನ್ನು ಸಜ್ಜಾಗೆ ಜೋಡಿಸಿ ಇಟ್ಕೊಳ್ತೀನಿ. ಎಲ್ಲ ಪಾತ್ರೆಗಳನ್ನೂ ಅದೊಂದೇ ಪಾತ್ರೆ ಸ್ಟ್ಯಾಂಡ್ ಇಡಿಸುತ್ತೆ. ಹಾಗೆ ಈ storage box ಏನಿದೆ ಅದನ್ನು ಕೂಡ ಆನ್ಲೈನಲ್ಲಿ ತರಿಸ್ಕೊಂಡಿದ್ದಿದ್ದು. ನನಗೆ 2 ಸ್ಟೆಪ್ಪೇ ಸಾಕಾಗಿತ್ತು, ಬಟ್ 3 ಸ್ಟೆಪ್ನ ತರಿಸ್ಕೊಂಡೆ. ಅದು ಸ್ವಲ್ಪ ಕೆಲವೊಂದು ಯೂಸ್ ಮಾಡ್ತೀನಿ, ಕೆಲವೊಂದು ಖಾಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಹಾಗೆ ತರಕಾರಿ ಏನಿದೆ ಅದನ್ನು ಕೂಡ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಹಬ್ಬದ್ದು ಮಾರನೇ ಬೆಳಗ್ಗೆಗೆ ಎಲ್ಲದನ್ನು ರೆಡಿಯಾಗಿರಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ನಿದ್ದೆಗೆಟ್ಟು ಪರವಾಗಿಲ್ಲ ಅಂತೇಳ್ಬಿಟ್ಟು ಎಲ್ಲದನ್ನು ಆಗಲೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಪೇಪರ್ನ ಹಾಕಿ ತರಕಾರಿನ ಫಿಲ್ ಮಾಡ್ಕೊಳ್ತಿದ್ನಲ್ಲ, ಆ ಬಾಕ್ಸು ಸ್ವಲ್ಪ ಫ್ರಿಜ್ನಲ್ಲಿ ಇಟ್ಟಾಗ ತರಕಾರಿ ಸ್ವಲ್ಪ ನೀರು ಕುಡ್ದಂಗೆ ಆಗಿಬಿಟ್ಟಿರುತ್ತೆ. ಹಾಗೆಯೇ ಅದ್ರ ಮುಚ್ಚುಳಗಳೇನಿರುತ್ತೆ ಅದರಲ್ಲಿ ಹಿಮ್ಮದ್ದು ನೀರು ಹೇಗೆ ನಿಂತ್ಕೊಂಡಿರುತ್ತೆ ಆ ರೀತಿ ನಿಂತ್ಕೊಳ್ಳುತ್ತೆ. ಯಾರಾದರೂ ತಗೊಳ್ಳೋರಿದ್ದರೆ ಸ್ವಲ್ಪ ಚೆಕ್ ಮಾಡಿ ತಗೊಳ್ಳಿ. ಇನ್ನು ಡೋರ್ ಹತ್ರ ಇಟ್ಟಿರುವಂಥ ಬಾಕ್ಸ್ಗಳು ತುಂಬಾ ಚೆನ್ನಾಗಿದ್ದಾವೆ. Thanks for watching video. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮತ್ತು ಕಮೆಂಟ್ ಹಾಕಿ. Thank you.